ಪರಮಾತ್ಮನೇ ನಮಃ.
ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮಃ.
ಹರೇ ನಮಃ.
ಪರವಾಸುದೇವನ ನೋಡದ ಕಂಗಳಿದ್ಯಾತಕೋ ಕಾವೇರಿ ರಂಗನ ನೋಡದ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಎಲ್ಲರೂ ಪರವಾಸುದೇವನ ನೋಡಿ ಕೈ ಮುಗಿದು ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಎಲ್ಲರೂ ನೋಡಿ ಬಂಗಾರದ ಗೋಪುರ ಎಷ್ಟು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಮೂರನೇ ದಿವಸದ್ದು ಬಂಗಾರದ ಗೋಪುರನ ನೋಡಿ ಎಲ್ಲರೂ ಭಕ್ತಿಯಿಂದ ದರ್ಶನ ಮಾಡಿ. ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಶ್ರೀನಿವಾಸ. ವಾಸ ನೀವು ಶ್ರೀರಂಗಕ್ಕೆ ಬಂದಾಗ ಪ್ರಾಕಾರೋತ್ಸವ ಅಂತ ಬರ್ತೀರಾ. ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ನೋಡಿ, ಇದು ವಿರಜಾ ನದಿ ಇದೆಯಂತೆ ಕೆಳಗಡೆಗೆ. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಬಾರ್ಡ್ರ್ ಒಳಗಡೆಗೆ ಮಧ್ಯದಲ್ಲಿ ಇದೆಯಲ್ಲ ಸರ್ಕಲ್ಲು, ಅದ್ರ ಕೆಳಗಡೆ ವಿರಜಾ ನದಿ ನರಿ ನದಿ ಹರಿತಾ ಇದೆ. ಇಲ್ಲಿ ನೀವು ಕಿವಿಗೊಟ್ಟು ಕೇಳಿಸ್ಕೊಂಡ್ರೆ ನದಿ ಹರಿತಿರೋ ಶಬ್ದ ಕೇಳುತ್ತೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ನೀವು ನೋಡ್ತಾ ಇದ್ದೀರಲ್ಲ, ವೈಕುಂಠ ಏಕಾದಶಿ ದಿವಸ ಈ ಕಡೆಗೆ ದೇವ್ರನ್ನ ತಗೊಂಡು ಹೋಗ್ತಾರೆ. ಇದು ವೈಕುಂಠದ ಬಾಗಿಲು ಅಂತಾರೆ. ಮತ್ತು ಇಲ್ಲಿ ನೋಡಿ ಮೇಲ್ ತೋರಿಸ್ತಾ ಇದ್ದೀನಿ, ಇದು ಬಂಗಾರದ ಹಲ್ಲಿ. ಹಲ್ಲಿ ಬಿದ್ದು ಬಿದ್ದರೆ ಏನಾರ ದೋಷ ಇದ್ದರೆ ಈ ಹಲ್ಲಿನ ನೋಡಿದ್ರೆ ನಿಮಗೆ ಅದರದ್ದು ಏನಾರ ದೋಷ ಹೋಗುತ್ತೆ ಅಂತಾರೆ. ಹರೇ ಶ್ರೀನಿವಾಸ. ನೋಡಿ ಪುಣ್ಯ ಪುಣ್ಯಾತ್ಮರು ಎಷ್ಟು ಚೆನ್ನಾಗಿ ರಂಗನಾಥನ ಮುಂದೆ ರಂಗೋಲಿ ಹಾಕ್ತಾ ಇದ್ದಾರೆ. ಎಷ್ಟು ಪುಣ್ಯ ಮಾಡಿದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲರೂ ಶ್ರೀ ರಂಗನಾಥನ ಪಾದನ ಭಕ್ತಿಯಿಂದ ನೋಡಿ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಶ್ರೀನಿವಾಸ. ಇಲ್ಲಿ ಗರುಡಗಂಬ ಕಾಣ್ತಾ ಇದೆ ಅಲ್ವಾ, ಅವರ ಗರುಡಗಂಬದ ಹತ್ರ ಹೋಗಿ ನೀವು ಭಕ್ತಿಯಿಂದ ಕೇಳ್ಕೊಳ್ಳಿ. ಗರುಡಗಂಬ ಅಲ್ಲಾಡೋದು ನಿಮಗೆ ಕಾಣಿಸುತ್ತೆ. ಎಲ್ಲರೂ ಭಕ್ತಿಯಿಂದ ಕೇಳ್ಕೊಳ್ಳಿ, ನಿಮ್ಮ ಕೆಲಸ ಆಗತ್ತೆ ಅಂತ. ಹರೇ ಶ್ರೀನಿವಾಸ.
ಕೃಷ್ಣಾಯ ವಾಸುದೇವ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣನ ನೀವು ಏನು ಬೇಕನ್ನ ಕೇಳ್ಕೊಳ್ಳಿ, ಈಡೇರಿಸ್ತಾನೆ. ಹರೇ ಶ್ರೀನಿವಾಸ. ನೀವು ನೋಡ್ತಾ ಇದ್ದೀರಾ ಶ್ರೀರಂಗಂನಲ್ಲಿ ಅಂಬೆಗಾಲ್ ಕೃಷ್ಣ. ನೀವು ಭಕ್ತಿಯಿಂದ ಯಾರೇ ಮಕ್ಕಳಾಗಿಲ್ವೋ ಅವ್ರನ್ನ ಕೃಷ್ಣನ್ ಕೇಳ್ಕೊಳ್ಳಿ, ನಿಮಗೂ ಪುಟ್ಟ ಪುಟ್ಟ ಕೃಷ್ಣ ಹುಡ್ತಾನೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಎಲ್ಲರ ಗೋಪುರಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಮಂಟಪ ನೋಡ್ತಿದ್ದೀರಲ್ಲ, ಈ ಮಂಟಪಕ್ಕೆ ಶ್ರೀರಂಗನಾಥನ ನೋಡಬೇಕು ಅಂದರೆ ಈ ಮಂಟಪದ ಸುತ್ತ ಪ್ರಾಕಾರ ಬರಬೇಕು. ಇಲ್ಲಿ ಮಧ್ಯದಲ್ಲಿ ಉತ್ಸವ ಮೂರ್ತಿ ಇರ್ತಾರೆ, ಅದಕ್ಕೆ ಈ ಮಂಟಪ ವಿಶೇಷವಾದದ್ದು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಶ್ರೀಕೃಷ್ಣಾಯ ನಮಃ. ಬಾಗಲ್ ನೋಡಿ, ಶ್ರೀರಂಗನಾಥನ ನೋಡುವಾಗ ಈ ಬಾಗಿಲಿಂದ ಹೊರಗೆ ಬರಬೇಕು. ಎಷ್ಟು ಎತ್ತರವಾದ ಬಾಗಿಲು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಲ್ಲರೂ ನಮಸ್ಕಾರ ಮಾಡಿ. ಶಂಖ, ಚಕ್ರ, ಗರುಡ ದೇವರು, ಮಧ್ಯ ನಾಮ, ಆ ಕಡೆ ಪ್ರಾಣದೇವರು, ಶಂಖ ನೋಡಿ, ಚಕ್ರ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಜ್ಯೇಷ್ಠಾಷ್ಟಮಿ ಅಂತ ಕಾವೇರಿ ನದಿಯಿಂದ ಬೆಳ್ಳಿ ಕೊಡದಲ್ಲಿ ನೋಡಿ ನೀರು ತಗೊಂಡ್ ಬಂದು ಲಕ್ಷ್ಮೀ ದೇವಿಗೆ ಅಭಿಷೇಕ ಮಾಡ್ತಾರೆ ರಂಗನಾಯಕಿಗೆ. ನೋಡಿ ಎಷ್ಟು ಜನ ಬ್ರಾಹ್ಮಣರು ನೀರ್ ತಗೊಂಡ್ ಹೋಗ್ತಾರೆ. ಎಲ್ಲರೂ ಭಕ್ತಿ ನಮಸ್ಕಾರ ಮಾಡಿ. ಮತ್ತೆ ಆನೆನೂ ಅಷ್ಟೇನೆ ಬಂಗಾರದ ಕೊಡದಿಂದ ನೀರ್ ತಗೊಂಬರುತ್ತೆ. ನೋಡಿ ಎಷ್ಟೊಂದು ಬೆಳ್ಳಿ ಕೊಡದಿಂದ ರಂಗನಾಯಕಿಗೆ ಅಭಿಷೇಕ ಮಾಡ್ತಾರೆ. ಹರೇ ಶ್ರೀನಿವಾಸ. ನೋಡಿ ಆನೆ ಬರ್ತಾ ಇದೆ. ನೋಡಿ ನೀರ್ ತಗೊಂಡ್ ಬಂತು. ನೋಡಿ ಬಂಗಾರದ ಕೊಡದಿಂದ ನೀರ್ ತಗೊಂಡ್ ಬರ್ತಾ ಇದೆ. ಎಲ್ಲಾರು ಭಕ್ತಿಯಿಂದ ನಮಸ್ಕಾರ ಮಾಡಿ. ಕಾಣಿಸ್ತಾ ಇದ್ಯಾ ನೋಡಿ ಎಷ್ಟು ಚೆನ್ನಾಗಿ ರಂಗನಾಯಕಿ ಸೀರೆನ ಆ ನವಿಲ್ ಗರಿ ತರ ಬರೋಂಗೆ ಮಾಡ್ತಾರೆ. ಎಲ್ಲಾರು ಭಕ್ತಿಯಿಂದ ನಮಸ್ಕಾರ ಮಾಡಿ. ಯಾರಿಗುಂಟು ಯಾರಿಗಿಲ್ಲ ಈ ದೃಶ್ಯನ ಎಲ್ಲಾರು ನಮಸ್ಕಾರ ಮಾಡಿ. ನೋಡಿ ಬಂಗಾರದ ಕೊಡ ಕಾಣಿಸ್ತಾ ಇದ್ಯಾ? ಎಷ್ಟು ಪುಣ್ಯ ಮಾಡಿದೆ ನೋಡಿ ಆನೆ. ನೀವು ನೋಡ್ತಾ ಇದ್ದೀರಾ, ಎಷ್ಟು ಪುಣ್ಯ ಮಾಡಿದೀರಾ. ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಹರೇ ಶ್ರೀನಿವಾಸ. ಅಬ್ಬಾ ಎಷ್ಟು ಭಯ ಆಗತ್ತಲ್ವಾ? ನೋಡಿದ್ರ ಬಂಗಾರದ ಕೊಡ ನೋಡಿದ್ರ ನೋಡಿ. ಹಾ ಈ ನೀರಿನಿಂದ ರಂಗನಾಯಕಿಗೆ ಅಭಿಷೇಕ ಮಾಡ್ತಾರೆ. ಎಲ್ಲಾರು ನಮಸ್ಕಾರ ಮಾಡಿ. ಓ ಇನ್ನೊಂದು ನೋಡಿ ಇಲ್ಲಿ ಏನ್ ಚೆನ್ನಾಗಿ ಬರ್ತಾ ಇದೆ ನೋಡಿ.
ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಲಕ್ಷ್ಮೀ ದೇವಿಗೆ ಅಭಿಷೇಕ ಮಾಡಕ್ ಬರ್ತಾ ಇದೆ ನೋಡಿದ್ರ. ನೋಡಿ, ಲಕ್ಷ್ಮೀ ದೇವಿಗೆ ಚಾಮ್ರ ಬೀಸ್ತಾ ಇದ್ದಾರೆ ನೋಡಿದ್ರ. ನಮಸ್ಕಾರ ಮಾಡಿ, ಎಲ್ಲರೂ ಭಕ್ತಿ ನಮಸ್ಕಾರ ಮಾಡಿ. ನಮ್ಗುನು ಇಲ್ಲಿ ಈ ಕ್ಷೇತ್ರಕ್ಕೆ, ಶ್ರೀರಂಗ ಕ್ಷೇತ್ರಕ್ಕೆ ಬಂದು ಇದೆಲ್ಲ ನೋಡೋ ಸೌಭಾಗ್ಯ ಕೊಡು ಅಂತ ಶ್ರೀರಂಗನಾಥನನ್ನ ಭಕ್ತಿಯಿಂದ ಕೇಳ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಆ ನೀರಿಗೆ ಎಷ್ಟು ಆ ಅವರು ಎಷ್ಟು ಸ್ವಾಗತ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟ್ ಚೆನ್ನಾಗಿ ಆನೆ ಬಂಗಾರದ ಕೊಡದಲ್ಲಿ ನೀರು ಇಟ್ಕೊಂಡಿದೆ ನೋಡಿ, ಎಷ್ಟ್ ನೋಡಕ್ಕೆ ಖುಷಿ ಆಗತ್ತೆ. ಆ ಆನೆ ಕಿವಿನೂ ಕೂಡ ಬೀಸ್ತಾ ಇದೆ ನೋಡಿದ್ರ, ಒಂದು ನಿಮಿಷ ಸುಮ್ನಿಲ್ಲಾರ್ದಂಗೆ ನೋಡಿ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೇ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಇಲ್ಲಿ ಮುಖ್ಯ ಪ್ರಾಣ ದೇವ್ರನ್ನ ನೋಡ್ತಾ ಇದ್ದೀರಾ. ಇದು ಲಕ್ಷ್ಮೀ ದೇವಸ್ಥಾನದ ಹತ್ರ ಇದೆ. ನೀವು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸ್ಟಾರ್ಟಿಂಗ್ಗೆ ಮುಖ್ಯ ಪ್ರಾಣದೇವ್ರು ಸಿಗ್ತಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಈ ಪ್ರಾಣದೇವರ ವಿಶೇಷ ಏನು ಅಂದರೆ, ಇಲ್ಲಿ ನೀವು ಏನು ಬೇಡ್ಕೊಂಡ್ರು ಕೂಡ ಲಕ್ಷ್ಮೀ ದೇವಿ ಈಡೇರಿಸ್ತಾಳಂತೆ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಆಸೆ ನೆರವೇರಲಿ, ನಿಮಗೂ ದರ್ಶನ ಆಗಲಿ ಅಂತ ನಾನು ಮುಖ್ಯ ಪ್ರಾಣದೇವ್ರಲ್ಲಿ ಕೇಳ್ಕೊಳ್ತೀನಿ. ನೀವು ಕೂಡ ಭಕ್ತಿಯಿಂದ ಕೇಳ್ಕೊಳ್ಳಿ, ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಹರೇ ಶ್ರೀನಿವಾಸ. ಒಂದೊಂದು ರಂಗೋಲಿ ನೋಡಿ, ರಂಗನಾಥನ ಹತ್ತಿರ ರಂಗೋಲಿಗಳೆಲ್ಲ ಹಾಕಿದ್ದಾರೆ. ಎಷ್ಟು ದೊಡ್ಡ ದೊಡ್ಡದು. ತಮಿಳ್ನಾಡು ಒಂದೇ ರಂಗೋಲಿ ಫೇಮಸ್ಸು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ಒಂದು ಬೊಂಬೆ, ಇದು ಚಿತ್ರಗುಪ್ತರು ಅಂತ ನೋಡಿ. ಚಿತ್ರಗುಪ್ತರ ಕೈಯಲ್ಲಿ ನಾವು ಮಾಡಿರೋ ಪಾಪ ಪುಣ್ಯದ ಲೆಕ್ಕದ ಪುಸ್ತಕ ಇದು. ಎಲ್ಲರೂ ಚಿತ್ರಗುಪ್ತನ ಬೇಡ್ಕೊಳ್ಳಿ ಭಕ್ತಿಯಿಂದ, ಗೊತ್ತಾಯ್ತಾ? ಪುಣ್ಯ ಮಾಡೋ ಭಾಗ್ಯ ಕೊಡಪ್ಪ, ಪುಣ್ಯ ಪುಣ್ಯನೇ ಎಲ್ಲನೂ ಭಗವಂತರ ಹೇಳಿ ನಮಗೆ ಒಳ್ಳೇದು ಮಾಡು ಅಂತ ನೀವು ಚಿತ್ರಗುಪ್ತರನ್ನ ಕೇಳ್ಕೊಳ್ಳಿ. ಹರೇ ಶ್ರೀನಿವಾಸ. ಎಲ್ಲರೂ ಪಾದ ಮುಟ್ಟಿ ನಮಸ್ಕಾರ ಮಾಡಿ. ಒಳ್ಳೇದಾಗಲಿ. ಹರೇ ಶ್ರೀನಿವಾಸ. ಇಲ್ಲಿ ನೋಡಿ ಮಾರ್ಕಂಡೇಯ ಈಶ್ವರ ಅಂತಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಇಲ್ಲೊಂದು ಸ್ವಾಮಿ ಪುಷ್ಕರಣಿ ಕಾಣಿಸ್ತಿದೆ ಅಲ್ವಾ, ಚಂದ್ರ ಪುಷ್ಕರಣಿ ಅಂತ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಆಮೇಲೆ ಇಲ್ಲೊಂದು ಬೃಂದಾವನ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಇದು ಸ್ವರ್ಣವರ್ಣ ತೀರ್ಥರ ಬೃಂದಾವನ. ಇತ್ತೀಚೆಗಷ್ಟೇ ಅವರ ಆರಾಧನೆ ಆಯಿತು. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಚಂದ್ರ ಪುಷ್ಕರಣಿ ತೀರ್ಥ ಅಂತಾರೆ ಇದಕ್ಕೆ. ಎಲ್ಲರೂ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನಿಮಗೆಲ್ಲರಿಗೂ ಭೂವೈಕುಂಠ ತೋರಿಸ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ವಿಮಾನಗಿರಿ ಶ್ರೀರಂಗ ನೋಡ್ತಾ ಇದ್ದೀರಲ್ವಾ, ಪರವಾಸುದೇವ.
ನೋಡಿ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೀವು ಶ್ರೀರಂಗಕ್ಕೆ ಬಂದು ಉತ್ತರಾದಿ ಮಠಕ್ಕೆ ಬಂದು ರಾತ್ರಿ ನೀವು ಮಾಡಿ ಮೇಲೆ ಬನ್ನಿ, ನಿಮಗೆ ಭೂವೈಕುಂಠ ಅಂತ ಕರೀತಾರೆ. ರಾತ್ರಿ ಹೊತ್ತು ಇದನ್ನು ನೋಡಿ ನಾವು ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ನಾವು ಭೂವೈಕುಂಠನ ನಮಸ್ಕಾರ ಮಾಡೋಕ್ಕಾಗಲ್ಲ. ಅದರಿಂದ ನೋಡಿ, ಇಲ್ಲಿ ನೀವು ಪ್ರಾಕಾರ ಒಳಗಡೆ ಹೋದರೆ ಎಷ್ಟೊಂದು ಗೋಪುರಗಳಿದೆ ಕಾಣಿಸ್ತಾ ಇದೆ ಗೊತ್ತಾ ನಿಮಗೆ? ನೋಡಿ, ಎಷ್ಟು ನೀವು ಪುಣ್ಯ ಮಾಡಿದ್ದೀರಾ. ಎಲ್ಲ ಗೋಪುರಗೂ ಕೂಡ ಭಕ್ತಿಯಿಂದ ನಮಸ್ಕಾರ ಮಾಡಿ. ಕೃಷ್ಣ, ನಿನ್ನ ಭೂವೈಕುಂಠ ನಾನು ಪ್ರದಕ್ಷಿಣೆ ಮಾಡ್ತಾ ಇದ್ದೀನಿ, ವೈಕುಂಠ ಪ್ರದಕ್ಷಿಣೆ ಮಾಡ್ತಾ ಇದ್ದೀನಿ, ನಿನ್ನ ಸಮೇತ ಲಕ್ಷ್ಮೀನಾರಾಯಣ ಸಮೇತ ಪ್ರದಕ್ಷಿಣೆ ಮಾಡ್ತಾ ಇದ್ದೀನಿ ಅಂತ ಕೇಳಿ ನೀವು ಭೂವೈಕುಂಠ ಪ್ರದಕ್ಷಿಣೆ ಮಾಡಿ. ಆಮೇಲೆ ಸಪ್ತ ಪ್ರಾಕಾರೋತ್ಸವದ ವಿಡಿಯೋ ಎಲ್ಲರೂ ನೋಡಿ ನೀವು ಮನೇಲಿ ಹಾಕ್ತಿದ್ದೀರಲ್ವ. ಈಗ ನೀವು ಶ್ರೀರಂಗನಾಥನ ಭಕ್ತಿಯಿಂದ ನೋಡಿ ನಮಸ್ಕಾರ ಮಾಡಬೇಕು. ಯಾಕೆಂದರೆ ನಾಳೆಯಿಂದ ನಿಮಗೆ ಸಿಗಲ್ಲ. ನಾನು ವಿಜೇಂದ್ರ ತೀರ್ಥರ ಆರಾಧನೆಗೆ ಕುಂಭಕೋಣಂಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ಇಲ್ಲಿಂದಲೇ ನೀವು ಶ್ರೀರಂಗನಾಥನನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವಾಗ ತಾನೇ ಫಲಹಾರ ಆಯಿತು. ಇವಾಗ ರಂಗನಾಥನ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲೆಲ್ಲ ವಿಡಿಯೋ ತೆಗಿಯೋಕ್ಕಾಗಲ್ಲ. ಇಲ್ಲಿಂದಾನೇ ಪರವಾಸುದೇವನ ಭಕ್ತಿಯಿಂದ ನೋಡಿ ನಮಸ್ಕಾರ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಪರವಾಸುದೇವನ ನೋಡದ ಕಂಗಳಿದ್ಯಾತಕೋ, ಕಾವೇರಿ ರಂಗನ ನೋಡದ, ಕಸ್ತೂರಿ ರಂಗನ ನೋಡದ, ಕಾವೇರಿ ರಂಗನ ನೋಡದ. ಹರೇ ಶ್ರೀನಿವಾಸ. ನ ಈಗ ನಾವು ಬೇರೆ ತೀರ್ಥಕ್ಷೇತ್ರಕ್ಕೆ ಹೋಗೋದು ಕುಂಭಕೋಣಂಗೆ. ಅಲ್ಲಿ ಯಾರಿದ್ದಾರೆ? ವಿಜಯೇಂದ್ರ ತೀರ್ಥರು. ಅವರ ಆರಾಧನೆಗೆ ನಾವು ನೀವು ಎಲ್ಲರೂ ಕೂಡ ಭಾಗವಹಿಸೋಣ. ಬನ್ನಿ ಹೋಗೋಣ. ಹರೇ ಶ್ರೀನಿವಾಸ. ಜಯ ವಿಜಯರನ್ನ ನೋಡಿ. ಜಯ ವಿಜಯರು ಏನು ಮಾಡ್ತಾ ಇದ್ದಾರೆ ಅಂದರೆ ಬೆರಳನ್ನ ನೋಡಿ ನೋಡ್ತಾ ಇದ್ದೀರಲ್ವ, ಹೆಂಗೆ ಇಟ್ಕೊಂಡಿದ್ದಾರೆ. ಯಾಕೆ ಅಂದರೆ ದೇವ್ರ ಹತ್ರ ಹೋದಾಗ ಮಾತಾಡಬಾರ್ದು, ದೇವ್ರ ಸ್ಮರಣೆ ಮಾಡಬೇಕು ಅಂತ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಲ್ಲರೂ ಭಕ್ತಿಯಿಂದ ನೋಡಿ ನಮಸ್ಕಾರ ಮಾಡಿ. ದೇವ್ರ ಹತ್ರ ಬಂದಾಗ ಮಾತಾಡಬಾರ್ದು. ನೋಡಿ, ಬೆರಳು ಹುಷ್ ಅಂತ ಇಟ್ಕೊಂಡಿದ್ದಾರೆ. ದೇವ್ರ ಹತ್ರ ಬಂದಾಗ ದೇವ್ರ ಸ್ಮರಣೆ ಮಾಡಬೇಕು. ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಜಯ ವಿಜಯರಿಗೆ. ದೇವ್ರ ಹತ್ರ ಹೋದಾಗ ಮಾತಾಡಬಾರ್ದು. ಎಲ್ರಿಗೂ ಒಳ್ಳೇದಾಗಲಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇವಾಗ ಒಂದೊಂದೇ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಪುಟ್ಟ ಕೃಷ್ಣ ನೋಡ್ಕೊಂಬನ್ನಿ. ಇವಾಗ ಆಂಜನೇಯನ ತೋರಿಸ್ತಾ ಇದ್ದೀನಿ ನೋಡಿ.
ಅಲ್ಲಿಂದ ತೋರಿಸ್ತಾ ಇದ್ದೀನಿ ನೋಡಿ. ಮೀನನ್ನು ತೋರಿಸ್ತಾ ಇದ್ದೀನಿ. ಇದು ನೀವು ನೋಡ್ತಿದ್ರಲ್ಲ ಗೋಡೆ, ಇಲ್ಲಿ ಒಳಗಡೆ ಅಡುಗೆ ಮಾಡೋದು, ರಂಗನಾಥನಿಗೆ ಅಡುಗೆ ಮಾಡೋದು. ಇವಾಗ ನೀವು ಪ್ರಾಣಿಗಳೆಲ್ಲ ನೋಡಿದ್ರಲ್ಲ, ನಾವು ರ ಶ್ರೀರಂಗ ಕೇಳ್ತಾನಂತೆ ನಾವು ಮೇಲೆ ಹೋದ್ಮೇಲೆ ನಾನು ನೋಡೋಕೆ ಬಂದಿದ್ರ ಅಂತ. ಈ ಪ್ರಾಣಿಗಳೆಲ್ಲನೂ ಸಾಕ್ಷಿ ಹೇಳ್ತಾರಂತೆ. ಈ ಅಡುಗೆ ಶಾಲೆಗೆ ಎಲ್ಲರೂ ಭಕ್ತಿಯಿಂದ ಕೈ ಮುಗಿರಿ. ಹರೇ ಶ್ರೀನಿವಾಸ. ಭಕ್ತಾನ ಮಾನಸ ಅಂಬೋಜ ಭಾನುವೆ ಕಾಮಧೇನುವೆ ನಮತಾಂ ಕಲ್ಪತಿರುವೆ ವಿಜೇಂದ್ರ ಗುರುವೋ ಗುರುವೇ ನಮಃ. ಕುಂಭಕೋಣಂನಲ್ಲಿರುವ ವಿಜೇಂದ್ರ ತೀರ್ಥರನ್ನ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ವಿಜೇಂದ್ರ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.